ಆತ್ಮೀಯ ರೈತ ಬಾಂಧವರೇ ಹಾಗೂ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪರವರು ಇದ್ದಾರೆ. ಇವರು ಪ್ರಾಧ್ಯಾಪಕರು, ತೋಟಗಾರಿಕೆ ಮತ್ತು ಮುಖ್ಯಸ್ಥರು, ಅಡಿಕೆ ಸಂಶೋಧನಾ ಕೇಂದ್ರ ನವಿಲೆ ಶಿವಮೊಗ್ಗ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ ಏನಂತಂತಂದ್ರೆ, ಈಗ ಅಡಿಕೆ ಪ್ರಮುಖ ಬೆಳೆಯಲ್ಲಿ ನುಗ್ಗೆ ಒಂದು ಅಂತರ್ ಬೆಳೆಯಾಗಿ ಯಾವ ರೀತಿಯಿಂದ ನಾವು ನಿರ್ವಹಣೆ ಮಾಡಬೇಕು ಅಂತ ಅನ್ನೋದನ್ನು ಇವತ್ತು ನಮ್ಮ ಜೊತೆ ಮಾಹಿತಿ ಮಾಡ್ಕೊಳ್ಳಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಎಫ್ ಎಂ ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹೇಳಿ, ಈ ಅಡಿಕೆ ಬೆಳೆಯ ಒಂದು ವಸ್ತುಸ್ಥಿತಿಗೆ ಬಂದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಲ್ಲದೆ ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ಯಾವ ರೀತಿಯಿಂದ ಇದೆ ಅಂತ ಒಂದು ಕಿರು ಪರಿಚಯದೊಂದಿಗೆ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ತಾವು ಬಹಳ ಒಳ್ಳೆಯ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ. ಈಗ ಅಡಿಕೆ ತಮಗೆ ಗೊತ್ತಿದ್ದ ಹಾಗೆ ಒಂದು ವಾಣಿಜ್ಯ ಬೆಳೆ. ಇದ್ರದ್ದು ಕ್ಷೇತ್ರ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಹೋಗ್ತಾ ಇದೆ.
ಹೌದು
ಮೊದಲು ನಮ್ಮಲ್ಲಿ ಅಡಿಕೆ ಏನು ಮಾಡ್ತಾ ಇದ್ವಿ ನಾವು, ಸಾಂಪ್ರದಾಯಿಕ ಜಿಲ್ಲೆಗಳಲ್ಲಿ ಮಾತ್ರ ಬೆಳೀತಾ ಇದ್ವಿ.
ಹ್ಞೂ
ಇತ್ತೀಚೆಗೆ ಏನಾಗಿದೆ, ಅಸಾಂಪ್ರದಾಯಿಕ ಜಿಲ್ಲೆಗಳಲ್ಲಿ ಇದ್ರ ಕ್ಷೇತ್ರ ವ್ಯಾಪಿಸ್ಕೊಳ್ತಾ ಇದೆ.
ಹೌದು ಸರ್.
ಆದರೆ ಮೊದಲು ಅಡಿಕೆ ನಾಟಿ ಮಾಡಿದ ಒಂದು ಐದಾರು ವರ್ಷ ಅವ್ರಿಗೆ ಯಾವುದೇ ತರಹದ ಉತ್ಪನ್ನ ಲಾಭ ಬರೋದಿಲ್ಲ.
ಹ್ಞೂ ಹ್ಞೂ
ಹಾಂ, ಅಂಥ ಸನ್ನಿವೇಶದಲ್ಲಿ ನೀವು ಹೇಳಿದಾಗೆ ಅಡಿಕೆ ಈ ಬೆಳೆಯಲ್ಲಿ ಈ ನುಗ್ಗೆಯನ್ನು ಒಂದು ಅಂತರ್ ಬೆಳೆಯಾಗಿ ಅಥವಾ ಮಿಶ್ರ ಬೆಳೆಯಾಗಿ ಬೆಳೆಯಬಹುದು.
ಹ್ಞೂ ಹ್ಞೂ
ಮತ್ತು ಅಡಿಕೆ ಕ್ಷೇತ್ರ ನಾನು ಈಗ ತಾನೇ ಹೇಳ್ತಾ ಇದ್ದೆ, ಬಹಳ ಹೆಚ್ಚಾಗ್ತಾ ಇದೆ ನೋಡಿ.
ಹ್ಞೂ
ಒಂದು ಹದಿನೈದು ವರ್ಷದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎರಡೂವರೆ ಪಟ್ಟು ಕ್ಷೇತ್ರ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ರೀತಿ ಒಳ್ಳೆಯ ಬೆಳವಣಿಗೆ ಅನ್ಬೋದು, ಇನ್ನೊಂದು ರೀತಿ ಕೆಟ್ಟ ಬೆಳವಣಿಗೆನೂ ಅನ್ಬೋದು.
ಹ್ಞೂ
ಯಾಕಂದರೆ ಒಂದೇ ಬೆಳೆನೇ ನಾವು ಜಾಸ್ತಿ ಮಾಡ್ತಾ ಹೋದರೆ ಮುಂದಿನ ದಿನಮಾನಗಳಲ್ಲಿ ಇದರ ರೋಗ ಜಾಸ್ತಿ ಆಗುತ್ತೋ, ಕೀಟ ಜಾಸ್ತಿ ಆಗುತ್ತೋ, ಅಥವಾ ಮಾರುಕಟ್ಟೆ ಬೆಲೆಯಲ್ಲಿ ವ್ಯತ್ಯಾಸ ಆಗುತ್ತೋ, ಅಥವಾ ಇನ್ನೇನಾದರೂ ಅನಿರೀಕ್ಷಿತ ಸಮಸ್ಯೆಗಳಾಗ್ತವೋ ಅನ್ನೋದು ಹೇಳೋದು ಸ್ವಲ್ಪ ಕಷ್ಟ.
ನಮ್ಮ ರೈತ ಬಾಂಧವರು ಏನಂತಾರೆ ಅಂತಂದರೆ, ಮುಂದಿಂದ ಬೇಡ ಸರ್, ನಮಗೆ ಈಗ ಸದ್ಯ ಏನಿದೆ ಅದು ನಮ್ಗೆ ಬೇಕು, ಮುಂದೇನು ಆಯ್ತದ ಬಿಡ್ತೋ ಅದು ನಮ್ಗೆ ಗೊತ್ತಿಲ್ಲ, ಬಟ್ ಈಗ ಸದ್ಯ ಏನಾದರೂ ಪರಿಸ್ಥಿತಿ ಅದ್ರ ಮೇಲೆ ನಾವು ಈಗ ಈ ಕೃಷಿನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಮತ್ತು ಜಾಸ್ತಿ ಪ್ರದೇಶ ಮಾಡ್ತಾ ಇದ್ದೀವಿ ಅಂತಂತ ಹೇಳ್ತಾರೆ ಸರ್. ಅದಕ್ಕೆ ತಾವು ಏನು ಹೇಳ್ತೀರಾ?
ಹಾಂ, ಅವ್ರು ಹೇಳೋದು ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಸತ್ಯ ಅಂತ ಹೇಳ್ಬೋದು.
ಹ್ಞೂ
ಯಾಕಂತಂದರೆ ಬಹಳ ವರ್ಷಗಳ ನಂತರ ಏನಾಗ್ತದೆ ಗೊತ್ತಿಲ್ಲ ಸರ್. ಈಗ ನಾವು ಈಗ ಕಳೆದ ಒಂದು ಐದು ವರ್ಷ ಹತ್ತು ವರ್ಷದಲ್ಲಿ ನಮಗೆ ಲಾಭ ಆಗಬೇಕು ಆ ಒಂದು ದೃಷ್ಟಿಯಿಂದ ಅವರು ಯೋಚನೆ ಮಾಡ್ತಾರೆ.
ಲಾಭ ಆಗ್ತದೆ. ಹೌದು.
ಯಾಕಂದರೆ ರೈತರದ್ದು ಏನು ಅಂತಂದರೆ ಬೇರೆ ಬೆಳೆಗಳು ಇದನ್ನು ಹೋಲಿಕೆ ಮಾಡಿದಾಗ ಲಾಭ ಆಗ್ತಾ ಇಲ್ಲ ನಮಗೆ, ಇದು ಸ್ವಲ್ಪ ಲಾಭ ಆಗ್ತಾ ಇದೆ, ಹಾಗಾಗಿ ನಾವು ಈ ಬೆಳೆಯನ್ನು ಬೆಳೀತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಒಪ್ಕೊಳ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ.
ಹ್ಞೂ
ಆದರೆ ಅದಕ್ಕೆ ಪೂರಕವಾದಂಥ ಅನೇಕ ಬೆಳೆಗಳಿದ್ದಾವೆ.
ಹ್ಞೂ
ನಾನೇನು ಅದನ್ನು ಅಡಿಕೆ ನೀವು ಸಂಪೂರ್ಣವಾಗಿ ತೆಗೆದು ಬೇರೆ ಬೆಳೆ ಹಾಕ್ರಿ ಅಂತ ಹೇಳೋದಿಲ್ಲ.
ಹ್ಞೂ ಹೌದು ಸರ್.
ಈ ಸಣ್ಣ ತೋಟಗಳಲ್ಲಿ ಅಡಿಕೆ ನಾಟಿ ಜೊತೆಗೆ ಮತ್ತು ಇತರೆ ಬೆಳೆಗಳನ್ನು, ಈಗ ಮುಖ್ಯವಾಗಿ ಉತ್ತಮವಾದಂಥ ತರಕಾರಿ ಬೆಳೆ ನುಗ್ಗೆ, ಅದನ್ನು ಹಾಕ್ಕೊಂಡ್ರೆ ನಾವು ಲಾಭವನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ರೈತ ಬಾಂಧವರು ಈ ದಿಸೆಯಲ್ಲಿ ನಾವು ಒಂದು ಪ್ರಯತ್ನವನ್ನು ನಾವು ಮಾಡಬೇಕಾಗ್ತದೆ
ಮಾಡಬೇಕಂತ ಹೇಳ್ತೀರಾ. ಜೊತೆಗೆ ಈಗ ಈ ಒಂದು ಅಂತರ್ ಬೆಳೆಯಾಗಿ ನುಗ್ಗೆ ಬೆಳೆ ಬೆಳೆಯುವುದಾದರೆ ನಾವು ಯಾವ ತಳಿ ಬೆಳಿಬೇಕು ಅಂತ ಹೇಳ್ತೀರಾ ಸರ್?
ಸರ್. ಸಾಮಾನ್ಯವಾಗಿ ನಾವು ಅಡಿಕೆಯನ್ನು ಒಂಬತ್ತಡಿ ಒಂಬತ್ತಡಿ ಒಂದು ಅಂತರದಲ್ಲಿ, ಅಂದರೆ ಏಳು ಪಾಯಿಂಟ್ ಎರಡು ಪಾಯಿಂಟ್ ಏಳು ಮೀಟರ್ ಇಂಟು ಎರಡು ಪಾಯಿಂಟ್ ಏಳು ಮೀಟರ್ ಅಂತರದಲ್ಲಿ ಬೆಳಿತೀವಿ.
ಹ್ಞೂ ಹ್ಞೂ ಹಾಂ ಸರ್.
ಬೆಳೆದಾಗ ಇಲ್ಲಿ ಮೊದಲನೇ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ ನಾವು ಈ ನುಗ್ಗೆಯನ್ನು ಒಂದು ಮಿಶ್ರ ಬೆಳೆಯಾಗಿ, ಅಂತರ್ ಬೆಳೆಯಾಗಿ ಬೆಳಿಬಹುದು.
ಹ್ಮ್.
ಸಾಮಾನ್ಯವಾಗಿ ಇಲ್ಲಿ ಅನೇಕ ತಳಿಗಳು ಜಿ ಕೆ ವಿ ಕೆ ಒಂದು ಅಂತಿದೆ, ಎರಡು ಅಂತಿದೆ, ಮತ್ತು ನಮ್ಮ ತೋಟಗಾರಿಕಾ ವಿಶ್ವವಿದ್ಯಾಲಯ ಬಾಗಲಕೋಟದ ಭಾಗ್ಯ ಅಂತಿದೆ, ತಮಿಳುನಾಡು ಅಗ್ರಿಕಲ್ಚರ್ ಯೂನಿವರ್ಸಿಟಿದು ಪಿ ಕೆ ಎಮ್ ಒಂದು ಮತ್ತು ಎರಡು ಅಂತಿದೆ.
ಹ್ಮ್. ಹ್ಮ್.
ಹೀಗೆ ಅನೇಕ ತಳಿಗಳಿದ್ದಾವೆ. ಇದು ಅಲ್ಲದೆ ಕೆಲ ರೈತ ಬಾಂಧವರು ಅವರೇ ಬಹು ವರ್ಷಗಳಿಂದ ಬೆಳೆದುಕೊಂಡು ಬಂದಂಥ ಒಳ್ಳೆಯ ತಳಿಗಳನ್ನು ಅವರವ್ರ ಹಂತದಲ್ಲೇ ಬೆಳ್ಕೊಳ್ತಾ ಇದ್ದಾರೆ.
ಹ್ಮ್. ಹ್ಮ್. ಹಾಂ, ಹಾಂ, ಹಾಂ.
ಅವನ್ನು ಸಹಿತ ಸ್ಥಳೀಯ ಮಾರುಕಟ್ಟೆಯಲ್ಲಿ ಯಾವುದು ಜಾಸ್ತಿ ಬೇಡಿಕೆ ಇದೆ.
ಹ್ಮ್.
ಈಗ ನೋಡಿ, ಬಹಳ ಉದ್ದ ಕಾಯಿಗಳು ಇರಬಾರ್ದು, ಕಡು ಹಸಿರು ಇರಬೇಕು, ಸ್ವಲ್ಪ ಗುಣಮಟ್ಟ ಚೆನ್ನಾಗಿರಬೇಕು, ಅಂಥ ತಳಿಗಳನ್ನು ರೈತರು ಇಷ್ಟಪಡ್ತಾರೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಒಪ್ ಈ ಎಲ್ಲ ಗುಣಗಳನ್ನು ಒಪ್ಪುವಂಥ ತಳಿಗಳಂದರೆ ಭಾಗ್ಯ ಅಂತಿದೆ, ಪಿ ಕೆ ಎಮ್ ಒಂದಿದೆ, ಎರಡಿದೆ.
ಹ್ಮ್, ಹ್ಮ್. ಹ್ಮ್.
ಈ ತಳಿಗಳನ್ನು ರೈತ ಬಾಂಧವರು ಬೆಳೀಲಿಕ್ಕೆ ಏನು ತೊಂದರೆ ಇಲ್ಲ.
ಹ್ಮ್. ಮಲೆನಾಡು ಭಾಗದಲ್ಲಿ ಯಾವುದು ಸೂಕ್ತ ಅಂತಂತ ಹೇಳ್ತೀರಾ ಸರ್?
ಹಾಂ,
ಈಗ ನೀವು ನಾಲ್ಕು ತಳಿಗಳನ್ನು ಹೇಳಿದ್ರಿ.
ಹೌದು,
ಈ ಈ ಒಂದು ಭಾಗಕ್ಕೆ ಬಂದರೆ, ಅರೆ ಮಲೆನಾಡು, ಮಲೆನಾಡು ಭಾಗಕ್ಕೆ ಬಂದರೆ ಯಾವ ತಳಿ ಸೂಕ್ತ ಇದೆ ಅಂತ ಹೇಳ್ತೀರಾ?
ಹಾಂ, ಹ್ಞೂ ಹ್ಞೂ ಹಾಂ
ಮತ್ತೆ ಆ ತಳಿಯ ಒಂದು ಗುಣಲಕ್ಷಣ ಯಾವ ರೀತಿಯಿಂದ ಇದೆ ಅಂತ ಸ್ವಲ್ಪ ಹೇಳಿ ಸರ್.
ಹಾಂ ತಾವು ಹೇಳಿದ ಹಾಗೆ ಇದು ಹೆಚ್ಚು ಮಳೆ ಬೀಳುವಂಥ ಪ್ರದೇಶಕ್ಕೆ ಸೂಕ್ತ ಅಲ್ಲ.
ಹ್ಮ್.
ಇದು ಮೂಲತಃ ಉಷ್ಣವಲಯದ ಬೆಳೆ.
ಹೌದು ಸರ್.
ಹಾಗಾಗಿ ನೀವು ಹೇಳಿದಂಗೆ ಅರೆ ಮಲೆನಾಡು ಪ್ರದೇಶಕ್ಕೆ ಬಹಳ ಸೂಕ್ತ ಆಗ್ತದೆ.
ಹ್ಮ್.
ಹೆಚ್ಚು ಮಳೆ ಬೀಳುವಂಥ ಪ್ರದೇಶಗಳಲ್ಲಿ ನುಗ್ಗೆಯನ್ನು ನಾವು ಶಿಫಾರಸು ಮಾಡೋದಿಲ್ಲ. ಈಗ ಉದಾಹರಣೆಗೆ ಹೇಳಬೇಕಂದ್ರೆ ನಿಮಗೆ ತೀರ್ಥಹಳ್ಳಿ, ಹೊಸನಗರ, ಹಾಂ, ಇಂಥ ಹೆಚ್ಚು ಮಳೆ ಬೀಳುವಂಥ ಪ್ರದೇಶಗಳಿಗೆ ನುಗ್ಗೆ ಬೇಡ.
ಹ್ಮ್. ಹ್ಮ್. ಹೊಸನಗರ. ಹ್ಮ್.
ಕಡಿಮೆ ಹಾಂ ಅಂಥ ಪ್ರದೇಶಗಳಿಗೆ ನುಗ್ಗೆ ಬೇಡ.
ಶೃಂಗೇರಿ. ಹ್ಮ್.
ನಮಗೆ ಕಡಿಮೆ ಮಳೆ ಬೀಳುವಂಥ ಪ್ರದೇಶಗಳಿಗೆ ನುಗ್ಗೆ ಬಹಳ ಸೂಕ್ತವಾದಂಥ ಬೆಳೆ.
ಹ್ಮ್.
ಯಾಕಂದರೆ ಇದಕ್ಕೆ ಸೂಕ್ತ ವಾತಾವರಣ ಮತ್ತು ಮಣ್ಣು ಯಾವ ಥರ ಇರಬೇಕು.
ಹ್ಮ್, ಹ್ಮ್.
ಸೂಕ್ತ ವಾತಾವರಣ ಅಂದರೆ ಇದಕ್ಕೆ ಮೋಡ ಕವಿದ ವಾತಾವರಣ ಇರಬಾರ್ದು, ಚೆನ್ನಾಗಿ ಬಿಸಿಲಿರಬೇಕು, ತಾಪಮಾನ ಇಪ್ಪತ್ತೈದರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಇದ್ದರೆ ಬಹಳ ಉತ್ತಮ.
ಹ್ಮ್. ಹ್ಮ್. ಉತ್ತಮ ಅಂತ ಹೇಳ್ತೀರಾ.
ಹಾಂ, ಮತ್ತು ಇದಕ್ಕೆ ಜಿಗುಟು ಮಣ್ಣು ಇರಬಾರ್ದು, ನೀರು ಸರಾಗವಾಗಿ ಬಸ್ದು ಹೋಗಬೇಕು.
ಹ್ಮ್. ಹ್ಮ್. ಹ್ಮ್.
ಅಂಥ ಮಣ್ಣಿದ್ದರೆ ಇದು ಚೆನ್ನಾಗಿ ಬೆಳೀತದೆ. ಸ್ವಲ್ಪ ಮರಳು ಮಿಶ್ರಿತ ಇದ್ದರೂ ತೊಂದರೆ ಇಲ್ಲ, ಆದರೆ ಜಿಗುಟು ಮಣ್ಣಾಗಿರಬಾರ್ದು, ಮತ್ತು ಅಲ್ಲಿ ಭೂಮಿಯಲ್ಲಿ ಜೌಗಾಗಬಾರ್ದು, ಮತ್ತು ರಸಸಾರ ಒಂದು ಆರರಿಂದ ಏಳು ಇದ್ದರೆ ಬಹಳ ಉತ್ತಮ.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹಾಂ, ಹ್ಮ್. ಉತ್ತಮ. ಹ್ಮ್, ಹ್ಮ್, ಹ್ಮ್.
ಇವಿಷ್ಟು ಗುಣಗಳಿರುವಂಥ ಜಮೀನು ಇದಕ್ಕೆ ಸೂಕ್ತ ಆಗ್ತದೆ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಮತ್ತೆ ಯಾವ ರೀತಿಯಿಂದ ನಾವು ಜಮೀನು ತಯಾರು ಮಾಡ್ಕೊಳ್ಬೇಕಂತ ಹೇಳ್ತೀರಾ?
ಹಾಂ ಹಾಂ ಈಗ ಅಡಿಕೆಯಲ್ಲಿ ಇವರು ನಾಟಿ ಮಾಡಿರ್ತಾರೆ ಅಡಿಕೆ ನಡುವೆ ಈಗ ನೋಡಿ ಒಂಬತ್ತಡಿ ಒಂಬತ್ತಡಿ ಅಂದರೆ ನಡುವೆ ಒಂದು ಸಾಲನ್ನು ಹಾಕ್ಕೊಳ್ಳೋದಾಗಲಿ ಅಥವಾ ನಾಲ್ಕು ಸಾಲುಗಳ ಮಧ್ಯೆ ಒಂದು ಗಿಡವನ್ನು ನಾಟಿ ಮಾಡೋದಾಗಲಿ ಇವರು ಮಾಡಬಹುದು.
ಪ್ರತ್ಯೇಕವಾಗಿ ಇದಕ್ಕೇನೆ ಅಂತಂತ ಹೇಳ್ಬಿಟ್ಟು. ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಏನೂ ಸಮಸ್ಯೆ ಆಗೋದಿಲ್ಲ.
ಹ್ಮ್. ಹ್ಮ್.
ಸಾಮಾನ್ಯವಾಗಿ ನಾವು ಒಂದು ಎಕರೆ ಪ್ರದೇಶದಲ್ಲಿ ಅಡಿಕೆ ನಾಟಿ ಮಾಡಿದ ಒಂಬತ್ತಡಿ ಒಂಬತ್ತಡಿ ದಾಯದಲ್ಲಿ ನಾಟಿ ಮಾಡಿದಾಗ ಐದುನೂರರಿಂದ ಐದುನೂರ ಐವತ್ತು ಗಿಡಗಳನ್ನು ರೈತ ಬಾಂಧವರು ನಾಟಿ ಮಾಡ್ತಾರೆ.
ಹ್ಮ್.
ಅದರಲ್ಲಿ ನಾನು ಹೇಳೋದು ರೈತರಿಗೆ ಒಂದು ಇನ್ನೂರ ಐವತ್ತರಿಂದ ಮುನ್ನೂರು ಗಿಡ ಹಾಕ್ಕೊಂಡ್ರು ಸಾಕು.
ಸಾಕು ಅಂತ ಹೇಳ್ತೀರಾ. ಹ್ಮ್.
ಅದು ಇವರಿಗೆ ಏನೂ ತೊಂದರೆ ಆಗದಂಗೆ ಅದನ್ನು ಸರಾಗವಾಗಿ ಇವರು ನಿರ್ವಹಣೆಯನ್ನು ಮಾಡಿ ಲಾಭವನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ನಾವು ನಮ್ಮ ವಿಶ್ವವಿದ್ಯಾಲಯದಿಂದ ಮತ್ತು ನಮ್ಮ ಅಡಿಕೆ ಸಂಶೋಧನಾ ಕೇಂದ್ರ ಸಾಕಷ್ಟು ಸಸಿಗಳನ್ನು ನಾವು ರೆಡಿ ಮಾಡ್ತೀವಿ.
ಹ್ಮ್. ಹ್ಮ್, ಹ್ಮ್.
ಸಸಿಗಳನ್ನು ತಯಾರು ಮಾಡಿ ರೈತ ಬಾಂಧವರಿಗೆ ಕೊಡ್ತೀವಿ. ಕಾಸ್ಟ್ ಬೇಸಿಸ್ ಮೇಲೆ ಇರ್ತದೆ.
ಹೌದು.
ಹಾಂ, ಎಲ್ಲವೂ ಮೊದಲೇ ಅವ್ರು ಹೇಳಿದಾಗ, ಯಾಕಂದರೆ ಇವು ತಕ್ಷಣವೇ ಮಾರಾಟ ಆಗಬೇಕು, ಮತ್ತು ಇಡ್ಲಿಕ್ಕಾಗೋದಿಲ್ಲ.
ಹ್ಮ್. ಹೌದು ಸರ್.
ಹಾಗಾಗಿ ರೈತ ಬಾಂಧವರು ತಮಗೆ ಇಷ್ಟು ಬೇಕು ಅಂತ ಮೊದಲೇ ನಮ್ಗೆ ಹೇಳಿದರೆ ನಾವು ಅದನ್ನು ಅವರಿಗೆ ರೆಡಿ ಮಾಡಿಕೊಡುವಂಥ ವ್ಯವಸ್ಥೆನೂ ಮಾಡ್ತೀವಿ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಿಗ್ತದೆ, ನಮ್ಮ ಅಡಿಕೆ ಸಂಶೋಧನಾ ಕೇಂದ್ರದಲ್ಲಿ ಸಿಗ್ತದೆ, ನಮ್ಮ ಏನು ವಿಶ್ವವಿದ್ಯಾಲಯದ ಎಲ್ಲ ಸಂಸ್ಥೆಗಳಲ್ಲಿ, ಕೇಂದ್ರಗಳಲ್ಲಿ, ವಿಸ್ತರಣಾ ಘಟಕಗಳಲ್ಲಿ ಈ ನುಗ್ಗೆ ಮತ್ತು ಸಸಿಗಳನ್ನು ಕೊಡಲಿಕ್ಕೆ ವ್ಯವಸ್ಥೆ ಇದೆ.
ಹ್ಮ್. ಸಂಶೋಧನಾ ಕೇಂದ್ರ ಮತ್ತೆ ವಿಸ್ತೀರ್ಣ ಘಟಕ. ಹ್ಮ್. ಹ್ಮ್ ಹ್ಮ್. ಆಮೇಲೆ ಸರ್, ಈಗ ಇದು ಪ್ರಮುಖವಾಗಿ ನಾವು ಹೇಳುವುದಾದರೆ ಆ, ಈಗ ಅಡಿಕೆ ಎಷ್ಟು ವರ್ಷದ ಬೆಳೆ ಇದ್ದಾಗ ಇದು ತಗೊಂಡ್ರೆ ಉತ್ತಮ ಅಂತಂತ ಹೇಳ್ತೀರಾ?
ಹಾಂ, ತಾವು ಹೇಳಿದ ಹಾಗೆ ಒಂದನೇ ವರ್ಷದಿಂದ ಒಂದು ನಾಲ್ಕು ವರ್ಷದ ಮಟ್ಟ ಇದು ನುಗ್ಗೆಯನ್ನು ಅವರು ಅಂತರ ಬೆಳೆಯಾಗಿ, ಮಿಶ್ರ ಬೆಳೆಯಾಗಿ ತಗೊಳ್ಳಿಕ್ಕೆ ಏನೂ ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಆ ನಂತರ ಅಡಿಕೆ ದೊಡ್ಡದಾದ್ಮೇಲೆ ಇಲ್ಲಿ ಮತ್ತೆ ಅವರಿಗೆ ಸ್ವಲ್ಪ ಸಮಸ್ಯೆಗಳಾಗ್ತವೆ. ಇದನ್ನು ನಿರ್ವಹಣೆ ಮಾಡೋದಾಗಿರ್ಬೋದು, ಮತ್ತು ಅಡಿಕೆ ಕೆಲಸಗಳ ನಿರ್ವಹಣೆ ಮಾಡೋದು ಸ್ವಲ್ಪ ಸಮಸ್ಯೆ ಆಗ್ತದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಪ್ರಥಮ ಒಂದು ಮೂರು ವರ್ಷ, ನಾಲ್ಕು ವರ್ಷದವರೆಗೂ, ಐದು ವರ್ಷದವರೆಗೂ ಇದನ್ನು ತಗೊಳ್ಬೋದು.
ತಗೊಳ್ಬೋದು ಅಂತ ಹೇಳ್ತೀರಾ? ಹ್ಮ್.
ಇಲ್ಲ ಕೆಲವರು ಕೇಳ್ತಾರೆ, ಇಲ್ಲ ನಮ್ಮದು ಐದಾರು ವರ್ಷದ ತೋಟ ಇದೆ, ನಾವು ಏನು ನಡುವೆ ಬೇಡ.
ಹ್ಮ್.
ಅವ್ರಿಗೆ ಏನು ಹೇಳ್ತೀವಿ ನಾವು, ಬಾರ್ಡ್ರಿಗೆ ಸುತ್ತು ಕಡೆ ಹೊರಗಡೆ ಹಾಂ ಬದುಗಳಲ್ಲಿ ನಾಟಿ ಮಾಡ್ಕೊಳ್ಳಿಕ್ಕೆ ಏನೂ ಸಮಸ್ಯೆ ಆಗೋದಿಲ್ಲ.
ಬದುಗಳಲ್ಲಿ. ಹಾಂ. ಹ್ಮ್. ಸಮಸ್ಯೆ ಇಲ್ಲ ಅಂತ ಹೇಳ್ತೀರಾ.
ಹಾಂ
ಮೇಲೆ ಸರ್, ಈಗ ಅಡಿಕೆ ಬೆಳೆ ಅಂದ್ರೆ ಅದು ಪ್ರೌಢಾವಸ್ಥೆಗೆ ಅಂತಂದ್ರೆ ಇಳುವರಿಗೆ ಬರೋಕ್ಕಿಂತ ಆ, ಮೊದಲು ಅಥವಾ ಇಳುವರಿ ಆರಂಭ ಆದ್ಮೇಲೆ ಏನ್ ಮಾಡ್ಬೇಕಂತಂತ ಹೇಳ್ತೀರಾ ನಾವು?
ಹಾಂ ಹಾಂ ಈ ಅಡಿಕೆಯಲ್ಲಿ ಇಳುವರಿ ಇನ್ನೇನು ಆರಂಭ ಆಗ್ತಿದೆ ಅಂತಂದರೆ ಅಲ್ಲಿ ಮತ್ತೆ ಬೇರೆ ಬೇರೆ ಬೆಳೆಗಳಿದ್ದಾವೆ.
ಹಾಂ. ಹಾಂ. ಬೇರೆ ಬೆಳೆಗಳು.
ಹೌದು, ಅವಾಗ ನುಗ್ಗೆ ಬೇಡ.
ಹ್ಮ್. ನುಗ್ಗೆ ಬೇಡ ಅಂತೀರಾ?
ಹಾಂ, ಆವಾಗ ಅಲ್ಲಿ ನೋಡಿ ಈಗ ಒಂದು ಆರು ವರ್ಷ ಏಳು ವರ್ಷದ ತೋಟ ಇತ್ತು ಅಂತ ತಿಳ್ಕೊಳ್ಳಿ ಅಡಿಕೆ, ಅಲ್ಲಿ ನಿಮಗೆ ಕೋಕೋ ಒಳ್ಳೆ ಬೆಳೆ ಆಗ್ತದೆ, ಮತ್ತು ಕಾಳುಮೆಣಸು ಒಳ್ಳೆ ಬೆಳೆ ಆಗ್ತದೆ.
ಹ್ಮ್. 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 ಹಾಂ. ಹ್ಮ್.
ಆಮೇಲೆ ಬಾಳೆ ಅಂತೂ ಒಂದನೇ ವರ್ಷದಿಂದ ಹಿಡಿದು ವಯಸ್ಸಾದ ತೋಟಗಳವರೆಗೂ ಬಾಳೆಯನ್ನು ನಾವು ಮಾಡ್ತೀವಿ, ಸಮಸ್ಯೆ ಇಲ್ಲ.
ಬಾಳೆ ಏನು ಸಮಸ್ಯೆ ಇಲ್ಲ. ಹ್ಮ್.
ಹಾಂ, ಹಾಗಾಗಿ ಅದರದ್ದು ವಯಸ್ಸಿನ ಅನುಗುಣಕ್ಕೆ ನಾವು ಈ ಬೆಳೆಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಬಟ್ ನುಗ್ಗೆ ಯಾಕೆ ನಾನು ಅಷ್ಟೊಂದು ಇದ್ದೆ ಹೇಳ್ತಾ ಒತ್ತು ಕೊಡ್ತಾ ಇದ್ದೀವಿ ಅಂದರೆ, ಇದು ಆರೋಗ್ಯ ದೃಷ್ಟಿಯಿಂದ ಬಹಳ ಉತ್ತಮವಾದಂಥ ತರಕಾರಿ.
ಒಳ್ಳೇದು. ಹೌದು.
ಮತ್ತು ಬೇಸಿಗೆ ಹಂಗಾಮಿನಲ್ಲಿ ಅತಿ ಹೆಚ್ಚು ರೇಟ್ ಇರ್ತದೆ, ತಮಗೆಲ್ಲ ಗೊತ್ತಿದ್ದ ವಿಚಾರ, ಕೆ ಜಿಗೆ ನೂರು ರೂಪಾಯಿವರೆಗೆ ಹೋಗ್ತದೆ.
ಹೌದು ಸರ್. ಹೌದು ಸರ್.
ಬಟ್ ಮಳೆಗಾಲದಲ್ಲಿ ಸ್ವಲ್ಪ ರೇಟ್ ಕಡಿಮೆ ಇರ್ತದೆ.
ಹ್ಮ್ ಹ್ಮ್. ಕಡಿಮೆ ಇರುತ್ತೆ. ಹ್ಮ್.
ಸರಾಸರಿ ರೈತರಿಗೆ ಒಂದು ಮೂವತ್ತು ರೂಪಾಯಿ ಸಿಕ್ಕರೂ, ಮೂವತ್ತು ನಲ್ವತ್ತು ರೂಪಾಯಿ ಸಿಕ್ಕರೂ ಒಂದು ಒಳ್ಳೆಯ ಲಾಭದ ಬೆಳೆ.
ಲಾಭದ ಬೆಳೆ ಅಂತ ಹೇಳ್ತೀರಾ.
ಹೌದು.
ಪ್ರತ್ಯೇಕವಾಗಿ ಆ, ನೀರು ಮತ್ತೆ ಗೊಬ್ಬರದ ನಿರ್ವಹಣೆಗೆ ಬಂದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ, ನೋಡಿ, ಇದಕ್ಕೆ ಸಾಮಾನ್ಯವಾಗಿ ರೈತರು ನಾನು ಕಂಡುಕೊಂಡಂತೆ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಹಾಕೋದು ಬಿಟ್ಟರೆ ಮತ್ತೆ ಯಾವುದೇ ತರಹದ ಪೋಷಕಾಂಶಗಳನ್ನು ಅವರು ಹಾಕೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆದರೆ ಇದಕ್ಕೆ ಪೋಷಕಾಂಶಗಳನ್ನ ಸ್ವಲ್ಪ ಹಾಕಿದರೆ ನಮಗೆ ಹೆಚ್ಚು ಇಳುವರಿ ಬರಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್.
ಅದನ್ನು ರೈತ ಬಾಂಧವರು ಆ ಪೋಷಕಾಂಶಗಳ ಕಡೆಗೆ ಹೆಚ್ಚು ಒಂದು ಸ್ವಲ್ಪ ಗಮನವನ್ನು ಹರಿಸ್ಬೇಕು. ಸಾಮಾನ್ಯವಾಗಿ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಅಂದರೆ ಎರಡೂವರೆ ಪ್ರದೇಶಕ್ಕೆ ಒಂದು ಐವತ್ತು ಕೆ ಜಿಯಷ್ಟು ಸಾರಜನಕ ಬೇಕಾಗ್ತದೆ, ಒಂದು ನೂರ ಇಪ್ಪತ್ತೈದು ಕೆ ಜಿಯಷ್ಟು ರಂಜಕ, ಒಂದು ಮೂವತ್ತರಿಂದ ನಲ್ವತ್ತು ಕೆ ಜಿಯಷ್ಟು ಪೊಟ್ಯಾಶ್ ಬೇಕಾಗ್ತದೆ.
ಹ್ಮ್. ಹ್ಮ್
ಆದರೆ ಭಾಳಷ್ಟು ಜನ ರೈತ ಬಂದವರು ಏನು ಮಾಡ್ತಾರೆ, ಅಡಿಕೆ ನಾಟಿ ಮಾಡಿರ್ತಾರಲ್ಲ, ಅಡಿಕೆಗೆ ಸ್ವಲ್ಪ ಗೊಬ್ಬರ ಏನು ಉಳಿತದಲ್ಲ ಅದನ್ನು ಇದಕ್ಕೆ ಹಾಕುವಂಥ ಪರಿಪಾಠವನ್ನು ಇಟ್ಕೊಂಡಿದ್ದಾರೆ.
ಹ್ಮ್. ಹ್ಮ್. ಹೌದು.
ಆದರೆ ನಾನು ಹೇಳೋದೇನೆಂದರೆ ಇದಕ್ಕೂ ಸ್ವಲ್ಪ ನೀವು ವಿಶೇಷವಾದಂಥ ಕಾಳಜಿಯನ್ನು ವಹಿಸಿದ್ದೇ ಆದರೆ ನಿಮಗೆ ಹೆಚ್ಚು ಲಾಭವನ್ನು ಮಾಡಲಿಕ್ಕೆ ಮತ್ತು ಹೆಚ್ಚು ಕಾಯಿಗಳನ್ನು ತಗೊಳ್ಳಿಕ್ಕೆ ಸಾಧ್ಯತೆ ಇದೆ.
ಹೌದು ಸರ್. ಹ್ಮ್.
ನೋಡಿ, ನಾನು ಈಗ ಅನೇಕ ಜನ ರೈತ ಬಾಂಧವರು ತಾಕಿಗೆ ಭೇಟಿ ಕೊಟ್ಟಾಗ ನೋಡಿದ್ದೇನಪ್ಪ ಅಂದರೆ, ಅಡಿಕೆಯಲ್ಲಿ ಇವರು ಒಂದು ಇನ್ನೂರಿಂದ ಇನ್ನೂರೈವತ್ತು ಒಂದು ಎಕರೆಯಲ್ಲಿ ಹಾಕ್ಕೊಂಡಾಗ ಸಾಮಾನ್ಯವಾಗಿ ಒಂದು ಮೊದಲನೇ ವರ್ಷದಿಂದನೇ ಅವರಿಗೆ ಒಂದು ಗಿಡಕ್ಕೆ ಏನೇ ಇಲ್ಲ ಅಂದರೂ ನೂರರಿಂದ ನೂರ ಐವತ್ತು ಕಾಯಿವರೆಗೆ ತೊಗೊಂಡೇ ತೊಗೊಂಡಿದ್ದಾರೆ ರೈತರು.
ಹ್ಮ್, ಹ್ಮ್. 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 ಹ್ಮ್.
ಎರಡನೇ ವರ್ಷ ಒಂದು ಇನ್ನೂರು ಕಾಯಿವರೆಗೆ ತೊಗೊಂಡಿದ್ದಾರೆ.
ಹ್ಮ್.
ಹಾಗೆ ಅದು ಒಂದು ನೀವು ಎಲ್ಲ ಖರ್ಚು ವೆಚ್ಚವನ್ನು ಲೆಕ್ಕಾಚಾರ ಹಾಕಿದರೆ ನಿಮಗೆ ಒಂದು ಉತ್ತಮವಾದಂಥ ಬೆಳೆ ಅಂತಲೇ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಹ್ಮ್. ಹ್ಮ್. ಕಳೆಗಳ ಒಂದು ನಿರ್ವಹಣೆಗೆ ಬಂದ್ರೆ ನಾವು ಯಾವ ರೀತಿಯಿಂದ ಅಂತ?
ಹಾಂ ಹಾಂ ನೋಡಿ, ಇದರಲ್ಲಿ ನಾವು ಈಗ ಸಣ್ಣ ತೋಟ ಇದ್ದಾಗ, ಅಡಿಕೆ ಸಣ್ಣ ತೋಟ ಇದ್ದಾಗ ಇದು ನುಗ್ಗೆ ಭಾಳ ಬೇಗನೆ ಬೆಳೆಯುವಂಥ ಗಿಡ.
ಹೌದು ಸರ್.
ಅಡಿಕೆ ನಿಧಾನವಾಗಿ ಬೆಳೀತದೆ.
ಹ್ಮ್. ಬೇಗ ಬೇಗ ಬೆಳೀತದೆ.
ಹಾಗಾಗಿ ಹೌದು, ನಿಮಗೆ ಪ್ರಥಮ ಒಂದು ವರ್ಷ ಸ್ವಲ್ಪ ಕಳೆ ನಿರ್ವಹಣೆ ಮಾಡಬಹುದು. ಎರಡನೇ ವರ್ಷದಿಂದ ಅಷ್ಟೇನು ಕಳೆ ನಿರ್ವಹಣೆ ಸಮಸ್ಯೆ ಆಗೋದು, ಯಾಕಂದರೆ ಇದು ದೊಡ್ಡದಾಗಿ ಬೆಳೆದಾಗ ನೆರಳಾಗ್ತದೆ, ಕಳೆಯ ಪ್ರಮಾಣ ಗಣನೀಯವಾಗಿ ಕಡಿಮೆ ಆಗ್ತದೆ.
ಹ್ಮ್. ಹ್ಮ್. ಕಡಿಮೆ ಆಗ್ತದೆ. ಹ್ಮ್.
ಆದರೂ ಸಹಿತ ಇವರು ಕಳೆ ನಿರ್ವಹಣೆಯನ್ನು ಕೈಯಿಂದ ತೆಗೆಯೋದು, ಆದಷ್ಟು ನಾವು ರೈತರಿಗೆ ಇತ್ತೀಚೆಗೆ ಹೇಳೋದನ್ನು, ಆದಷ್ಟು ನೀವು ಕಳೆನಾಶಕಗಳನ್ನು ಉಪಯೋಗವನ್ನು ತೀರ ಕಡಿಮೆ ಮಾಡಿ, ತೀರ ಕಡಿಮೆ ಮಾಡಲೇ ಬೇಡ ಅಂತ ಹೇಳ್ತೀವಿ.
ಕಡಿಮೆ ಮಾಡಬೇಕು. ಹ್ಮ್, ಹ್ಮ್.
ಆದರೆ ರೈತರಿಗೆ ಕೆಲವು ಟೈಮ್ ಅನಿವಾರ್ಯ ಎನಿಸಿದ ಇದ್ದಾಗ ಮಾತ್ರ.
ಅನಿವಾರ್ಯವಾಗಿ ಉಪಯೋಗಿಸ್ಬ ಹ್ಮ್.
ಆದರೆ ಆದಷ್ಟು ರೈತ ಬಾಂಧವರು ಈ ದಿಸೆಯಲ್ಲಿ ಕಳೆನಾಶಕದ ಪ್ರಮಾಣವನ್ನು ಗಣನೀಯವಾಗಿ ಕಡಿಮೆ ಮಾಡೋದು ಒಳಿತು. ಮತ್ತು ಇದರಲ್ಲಿ ಬರುವಂಥ ಕಳೆಗಳನ್ನು ಕೈಲಿಂದನೇ ಸ್ವಲ್ಪ ಸ್ವಚ್ಛ ಮಾಡಿಕೊಂಡು ಮಾಡಲಿಕ್ಕೆ ಸಾಧ್ಯತೆ ಇದೆ. ಆದರೆ ಇತ್ತೀಚೆಗೆ ನಾವು ಯಂತ್ರದ ಮುಖಾಂತರ ಅಂದರೆ ಈಗ ವೀಡ್ ಕಟಿಂಗ್ ಮಷೀನ್ಸ್ ಇದ್ದಾವೆ, ಕಳೆ ಯಂತ್ರಗಳಿದ್ದಾವೆ.
ಹೌದು, ಹೌದು ಸರ್. ಹ್ಮ್.
ಕಳೆ ಯಂತ್ರಗಳಲ್ಲಿ ಒಂದು ಸಮಸ್ಯೆ ಏನು ಮಾಡ್ತಾರೆ ರೈತರು ಅಂದ್ರೆ, ನಾನು ನೋಡಿದ ಹಾಗೆ ಆ ಕಳೆಗಳನ್ನು ತೆಗೆಯುವಾಗ ಈ ಗಿಡಕ್ಕೂ ಕಾಂಡಕ್ಕೂ ಸ್ವಲ್ಪ ತಾಗುವ ಪ್ರಮೇಯ ಇರುತ್ತೆ.
ಇರುತ್ತೆ ಅಂತ. ಹ್ಮ್, ಹ್ಮ್.
ಅಂಥ ಸಮಯದಲ್ಲಿ ಇದಕ್ಕೆ ಮಳೆಗಾಲದ ಹಂಗಾಮಿನಲ್ಲಿ ಸ್ವಲ್ಪ ರೋಗ ಕೀಟದ ಬಾಧೆ ಆಗುವ ಸಾಧ್ಯತೆ ಇರ್ತದೆ. ಅದನ್ನು ಸ್ವಲ್ಪ ನಾವು ಗಮನದಲ್ಲಿ ಇಟ್ಕೊಂಡ್ರೆ ಕಳೆಯನ್ನು ಸಹಿತ ಕಳೆ ಯಂತ್ರದಿಂದ ನಾವು ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್. ಹ್ಮ್. ಈಗ ಇದರಲ್ಲಿ ಮತ್ತೆ ನಾವು ಈಗ ಕೀಟಗಳ ಒಂದು ನಿರ್ವಹಣೆಗೆ ಬಂದ್ರೆ ಆ, ಯಾವ ರೀತಿಯಿಂದ ಸರ್ ಇದು ಅಡಿಕೆ ಬರ್ತಕ್ಕಂಥದ್ದು ಇದಕ್ಕೂ ಕೀಟ ಬರುತ್ತಾ ಅಥವಾ ಇದರಿಂದ ಅಡಿಕೆಗೆ ಬರುವ ಒಂದು ಸಂದರ್ಭ ಕೂಡ ಇರುತ್ತಾ?
ಹಾಂ ಹಾಂ ಇಲ್ಲ ಇಲ್ಲ, ಇದರಲ್ಲಿ ಇದ್ರದ್ದು ಒಂದು ಬೇರೆ ಕುಟುಂಬಕ್ಕೆ ಸೇರೋದ್ರಿಂದ ಇದಕ್ಕೆ ಬರುವಂಥ ಕೀಟ ಅಡಿಕೆಗೇನು ಬರಲ್ಲ ಒಂದು.
ಹ. ಹ್ಮ್. ಬರೋದಿಲ್ಲ. ಹ್ಮ್, ಹ್ಮ್.
ಎರಡನೇದೇನಂತಂದರೆ ಇದಕ್ಕೆ ಬರುವಂಥ ಕೀಟ, ಉದಾಹರಣೆಗೆ ಟೀ ಸೊಳ್ಳೆ ಅಂತ ಒಂದಿದೆ, ಟೀ ಮಸ್ಕಿಟೋ ಬಗ್ ಅಂತ ಹೇಳ್ತಾರೆ.
ಹ್ಮ್, ಹ್ಮ್, ಹ್ಮ್.
ಅದು ಕೋಕೋದಲ್ಲಿ ಬರ್ತದೆ, ಅದು ಇದಕ್ಕೂ ಬರ್ತದೆ.
ಹ್ಮ್.
ಕೋಕೋ ಇದ್ದಾಗ ಸ್ವಲ್ಪ ನಾವು ನುಗ್ಗೆಯನ್ನು ಆದಷ್ಟು ಬೇಡ ಅಂತ ಹೇಳ್ತೀವಿ.
ಬೇಡ ಅಂತ ಹೇಳ್ತೀರಾ.
ಹಾಂ, ಬಟ್ ಅಡಿಕೆಯಲ್ಲಿ ಆ ಒಂದು ಸಮಸ್ಯೆಯನ್ನು ನಾವು ಗಮನಿಸಿಲ್ಲ ಒಂದು.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಎರಡನೇದು, ಇದಕ್ಕೆ ಒಂದು ಕಂಬಳಿ ಹುಳು ಬರ್ತದೆ ಮಳೆಗಾಲದಾಗ, ಅದು ಸ್ವಲ್ಪ ಹೆಚ್ಚು ತೊಂದರೆಯನ್ನು ಕೊಡ್ತದೆ.
ಹ್ಮ್, ಹ್ಮ್. ಹ್ಮ್.
ಅದಕ್ಕೆ ಒಂದು ಬೇವಿನ ಆ, ಆಧಾರಿತ ಕೀಟನಾಶಕಗಳನ್ನ ಬಳಸಬಹುದು.
ಹ್ಮ್.
ಇನ್ನೂ ಜಾಸ್ತಿ ಆಯ್ತಂದರೆ ಸ್ವಲ್ಪ ನಾವು ರಾಸಾಯನಿಕ ವಸ್ತುಗಳಾದಂಥ ಕೀಟನಾಶಕಗಳಾದಂಥ ಕ್ವಿನಾಲ್ಫಾಸ್ ಒಂದು ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಅದನ್ನು ಒಂದು ಸ್- ಆ, ಸಿಂಪರಣೆ ಮಾಡ್ಬೋದು. ಆದರೆ ಒಂದು ಎಚ್ಚರಿಕೆ ಕ್ರಮ ಏನಂತಂದರೆ, ಈ ಕ್ವಿನಾಲ್ಫಾಸ್ ಇಂಥವೆಲ್ಲ ಸಿಂಪರಣೆ ಮಾಡಿದಾಗ ಎಲೆಗಳ ಉಪಯೋಗವನ್ನು ಸ್ವಲ್ಪ ದಿನ ನಾವು ಆ, ಬಿಡಬೇಕಾಗ್ತದೆ.
ಆ, ಉಪಯೋಗಿಸೋದನ್ನ. ಹಾ.
ಹೇಗೆ, ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ, ಇತ್ತೀಚೆಗೆ ಬಹಳಷ್ಟು ಜನ ಈ ಎಲೆಗಳಿಗೂ ಈ ನುಗ್ಗೆಯನ್ನು ಹೆಚ್ಚು ಇಷ್ಟಪಡ್ತಾ ಇದ್ದಾರೆ.
ಹೌದು ಸರ್.
ಹ್ಮ್.
ಈವನ್ ಇದನ್ನು ಅಂದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಎಕ್ಸ್ಪೋರ್ಟ್ ಮಾಡೋದು ಅಂತಂದ್ರೆ ಇಲ್ಲಿಂದ ಕಳಿಸೋದು ಕೂಡ ಮಾಡ್ತಾ ಇದ್ದಾರೆ ಸರ್.
ಹೌದು. ಹೌದು.
ಸುಮಾರು ಈ ಒಂದು ಉದ್ಯಮದಲ್ಲೇ ತೊಡಗಿಸ್ಕೊಂಡಿದ್ದಾರೆ ಸರ್.
ಕರೆಕ್ಟ್ ಕರೆಕ್ಟ್ ತಾವು ಹೇಳಿದ ಹಾಗೆ ಈ ನುಗ್ಗೆ ಎಲೆಯಿಂದ ಅದರಿಂದ ಕೆಲವು ಮಾತ್ರೆಗಳನ್ನು ತಯಾರು ಮಾಡುವಂಥ ಸಣ್ಣ ಸಣ್ಣ ಕೈಗಾರಿಕೆಗಳು, ಉದ್ಯಮಗಳು ಬಂದಿದ್ದಾವೆ.
ಹಾ. ಹೌದು ಸರ್.
ಹಾಂ, ಮತ್ತು ಅದನ್ನು ಎಲೆಯನ್ನು ಅವರು ಒಣಗಿಸ್ಬಿಟ್ಟು ಅದನ್ನು ಸಹಿತ ಎಕ್ಸ್ಪೋರ್ಟನ್ನು ನೀವು ಹೇಳಿದಾಗೆ ರಫ್ತನ್ನು ಬೇರೆ ಬೇರೆ ದೇ ರಾಷ್ಟ್ರಗಳಿಗೆ ಮಾಡ್ತಾ ಇದ್ದಾರೆ.
ಹ್ಮ್. ಮಾಡ್
ಅದು ಒಂದು ಒಳ್ಳೆಯ ವಿಚಾರ. ಯಾಕಂದರೆ ಇದು ಒಂದು ಚಿಕ್ಕ ಉದ್ಯಮವಾಗಿ ಮುಂದೆ ದಿನಮಾನಗಳಲ್ಲಿ ಹೊರಹೊಮ್ಮಲಿದೆ.
ಹೌದು ಸರ್. ಜೊತೆಗೆ ಈಗ ಹೂ ಕೂಡ ಆ, ಉಪಯೋಗಿಸ್ತಾರೆ ಸರ್ ಇದ್ರದ್ದು.
ಹೌದು.
ಆ, ಈಗ ಮಾರುಕಟ್ಟೆಯಲ್ಲಿ ನಾವು ಜಾಸ್ತಿ ಏನು ಹೂವಿನ ಒಂದು ಮ್, ಅಷ್ಟೊಂದು ವ್ಯಾಪಾರ ಆಗದೆ ಇರ ಆಗದೆ ಇರಬಹುದು.
ಹೌದು.
ಆದರೆ ಕಾಯಿಗಳಿಗೆ ಮಾತ್ರ ಅಂತೂ ತುಂಬಾನೇ ಬೇಡಿಕೆ ಇದೆ ಸರ್.
ಹೌದು. ಹೌದು, ಹೌದು.
ಆ, ಜೊತೆಗೆ ಈಗ ಇದರ ಒಂದು ಆ, ಮೌಲ್ಯವರ್ಧನೆಗೆ ಬಂದರೆ ಏನಂತ ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ, ಹಾಂ. ಹಾಂ, ತಾವು ಹೇಳಿದ ಹಾಗೆ ನಮ್ಮ ಇದು ಆಯುರ್ವೇದದ ದೃಷ್ಟಿಯಲ್ಲಿ ನೋಡಿದಾಗ ಆಯುರ್ವೇದದಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಸದಾ ಇದ್ದಾವೆ.
ಹ್ಮ್.
ಇದನ್ನು ವಾತಾಹಾರ ಅಂತ ಹೇಳ್ತಾರೆ. ಮತ್ತು ಇದರಲ್ಲಿ ಅತಿ ಹೆಚ್ಚು ಪೋಷಕಾಂಶಗಳ ಆಗರ, ಮತ್ತು ಅತಿ ಹೆಚ್ಚು ವಿಟಮಿನ್ ಎ
ಹ್ಮ್. ಹೌದು. ವಿಟಮಿನ್ ಎ. ಹ್ಮ್.
ಅದು ಇದೆ, ಮತ್ತು ಲವಣಾಂಶಗಳು ಜಾಸ್ತಿ ಇದ್ದಾವೆ, ಮತ್ತು ಇದರ ನಾರಿನಾಂಶ ಎಲೆಗಳಲ್ಲಿ ಜಾಸ್ತಿ ಇದೆ.
ಹ್ಮ್. ಹ್ಮ್.
ಹಾಗಾಗಿ ಇದೊಂದು ಉತ್ತಮವಾದಂಥ ಆಹಾರ. ಮತ್ತು ಅನೇಕ ಮೌಲ್ಯವರ್ಧಿತ ಉತ್ಪನ್ನಗಳು ಈಗ ಬರ್ತಾ ಇದ್ದಾವೆ. ನಾನು ಈಗ ತಾನೇ ಹೇಳಿದ ಹಾಗೆ ಅದನ್ನು ಎಲೆಗಳೆಲ್ಲವನ್ನು ಅದನ್ನು ಒಣಗಿಸ್ಬಿಟ್ಟು ಪೌಡರ್ ಮಾಡಿ ಅದರಿಂದ ಅನೇಕ ಮಾತ್ರೆಗಳನ್ನು ತಯಾರು ಮಾಡುವಂಥ ಬಂದಿದೆ.
ಒಣಗಿಸ್ಬಿಟ್ಟು ಪೌಡರ್ ಮಾಡೋದು. ಹ್ಮ್.
ಮತ್ತು ಇದರ ಬೀಜದಿಂದ ಒಂದು ಎಣ್ಣೆ ಪದಾರ್ಥವನ್ನು ತೆಗಿತಾರೆ, ಅದಕ್ಕೂ ಸಹಿತ ಸಾಕಷ್ಟು ಔಷಧದಲ್ಲಿ ಬೇಡಿಕೆ ಇದೆ.
ತೆಗ್
ಈಗ ಈಗ ಅನೇಕ ಮತ್ತು ಮೊದಲು ನಾವೆಲ್ಲ ನೋಡಿದ ಹಾಗೆ ಇದರದ್ದು ಎಲೆನೂ ತಿಂತೀವಿ, ಮತ್ತು ಹೂಗಳನ್ನು ತಿಂತೀವಿ, ಮತ್ತು ಇದರದ್ದು ಕಾಯಿಗಳನ್ನು ತಿಂತೀವಿ.
ಹ್ಮ್. ಹ್ಮ್.
ಅಲ್ಲದೆ ಈ ಅರಣ್ಯದಲ್ಲಿ ಇದರದ್ದು ಬೇರು ಏನಿರುತ್ತಲ್ಲ, ಸ್ವಲ್ಪ ದಪ್ಪ ಇರ್ತದೆ, ಅದನ್ನು ಸಹಿತ ಅನೇಕ ಜನ ತಿಂತಾರೆ.
ಹ್ಮ್. ಹ್ಮ್.
ಅಂದರೆ ಇದು ಹೌದು, ಇದು ಎಲ್ಲ ಸಸ್ಯದ ಅನೇಕ ಭಾಗಗಳನ್ನು ನಾವು ಉಪಯೋಗವನ್ನು ನಾವು ಮಾಡ್ತಾ ಇದ್ದೀವಿ.
ಹಾ, ಬೇರು ಕೂಡ. ಹ್ಮ್. ಹ್ಮ್, ಹ್ಮ್.
ಆದರೆ ಅತಿ ಹೆಚ್ಚು ನಾವು ಉಪಯೋಗ ಮಾಡೋದು ಎಲೆ ಮತ್ತು ಕಾಯಿ.
ಎಲೆ ಮತ್ತು ಕಾಯಿ.
ಹಾಂ, ಹೌದು.
ಹಾ, ಹಾ. ಈಗ ಈ ಒಂದು ಸಸ್ಯ ಅಂತಂದ್ರೆ ಈಗ ಈ ನುಗ್ಗೆಕಾಯಿ ಹೇಗೆ ನಾವು ಇದನ್ನ ಅಂದ್ರೆ ಈಗ ಒಂದು ವರ್ಷದಲ್ಲಿ ಕಾಯಿ ಬಿಡೋಕೆ ಆರಂಭ ಮಾಡಿದ್ರೆ ಎಷ್ಟು ವರ್ಷ ಅದು ಅದೇ ತರ ಬಿಡುತ್ತೆ?
ಹಾಂ,
ಆಮೇಲೆ ಇದಕ್ಕೆ ಕೆಲವೊಂದು ಚಾಟ್ನಿ ತರನು ಮಾಡ್ತಾರಲ್ಲ ಸರ್, ಅಂದ್ರೆ ಮ್, ರೆಂಬೆಗಳನ್ನ ಕ ಕತ್ತರಿಸೋದು ಅದೆಲ್ಲ ಮಾಡ್ತಾರೆ.
ಹೌದು. ಕತ್ತರಿಸೋದು ಹೇಳ್ ಹೌದು ಸರ್.
ಸೊ ಇದು ಯಾವ ರೀತಿಯಿಂದ ಅಂತ ಸ್ವಲ್ಪ?
ಹಾಂ, ಇನ್ನೊಂದೇನೆಂದರೆ ಈಗ ನಾವು ಅಡಿಕೆಯಲ್ಲಿ ಅಂತರ ಬೆಳೆ ಬೆಳೆದಾಗ ಒಂದು ನಾಲ್ಕು ಐದು ವರ್ಷ ನೀವು ಮಾಡಬಹುದು.
ಐದು ವರ್ಷ. ಹ್ಮ್.
ಯಾಕಂದರೆ ಆಮೇಲೆ ಏನಾಗ್ತದೆ, ದೊಡ್ಡ ಮರ ಆದಾಗ ಅಲ್ಲಿ ನಿಮಗೆ ಅಡಿಕೆಗೆ ಸ್ವಲ್ಪ ಕೆಲಸಗಳನ್ನು ಮಾಡಲಿಕ್ಕೆ ತೊಂದರೆ ಆಗ್ತದೆ.
ತೊಂದರೆ ಆಗ ಅಂತ ಬೇರೆ ಒಂದು ಕೃಷಿ ಕೆಲಸಕ್ಕೆ.
ಹ್ಞೂ, ಹಾಗೆ ಹಾಂ ಹೌದು.
ಹ್ಮ್.
ನೀವು ಹೇಳಿದ ಹಾಗೆ ಈಗ ನಾವು ನಾಟಿ ಮಾಡಿದ ಎರಡರಿಂದ ಮೂರು ತಿಂಗಳ ನಂತರ ಸ್ವಲ್ಪ ತುದಿಯನ್ನು ಕತ್ತರಿಸುವುದು, ಚೀಟುವಂಥದ್ದು.
ಹ್ಮ್.
ಆ ನಂತರ ಒಂದು ಒಂದೂವರೆ ತಿಂಗಳು ಬಿಟ್ಟು ಸೈಡ್ ಕೌಲುಗಳೇನು ಬರ್ತಾವಲ್ಲ, ಸೈಡ್ ರೆಂಬೆಗಳೇನು ಬರ್ತಾವಲ್ಲ, ಪಕ್ಕದ ರೆಂಬೆಗಳು, ಅಲ್ಲಿನೂ ಸಹಿತ ಒಂದು ತಿಂಗಳ ನಂತರ ಮತ್ತೆ ಅವನ್ನ ಚಿವುಟುವುದರಿಂದ ಅಥವಾ ಕಟ್ ಮಾಡೋದ್ರಿಂದ ಸಾಕಷ್ಟು ಕೌಲುಗಳು ಒಡಿತವೆ.
ಹ್ಮ್. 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 ಹ್ಮ್.
ಹಾಗಾಗಿ ಗಿಡ ಬಹಳ ಎತ್ತರ ಹೋಗದೆ ಹಾಗೆ ನಾವು ಒಂದು ಪರೋಕ್ಷವಾಗಿ ಅದಕ್ಕೆ ಒಂದು ಟ್ರೀಟ್ಮೆಂಟನ್ನು ಕೊಟ್ಟಂಗೆ ಆಗ್ತದೆ.
ಹ್ಮ್.
ಹಾಗಾಗಿ ನಮಗೆ ಕೊಯ್ಲು ಮಾಡಲಿಕ್ಕೆ ಮತ್ತು ಉಳಿದ ಕೆಲಸಗಳನ್ನು ಮಾಡಲಿಕ್ಕೆ ಸರಳ ಆಗ್ತದೆ.
ಹ್ಮ್, ಹ್ಮ್. ಹ್ಮ್. ಈಗ ಅಂತರ್ಬೆಳೆ ಮತ್ತು ಓ, ಮಿಶ್ರ ಬೆಳೆ ಹೇಗೆ ವ್ಯಾಖ್ಯಾನ ಮಾಡ್ತೀರಿ?
ಹ್ಞೂ ಹಾಂ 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 ಅಂತರ ಬೆಳೆ ಅಂತಂದರೆ ನೀವು ಕರಾರುವಕ್ಕಾಗಿ ಎಷ್ಟು ಅಂತರ ಇರಬೇಕು ಸಾಲುಗಳ ಮಧ್ಯೆ, ಗಿಡಗಳ ಮಧ್ಯೆ ಅಂತ ನಿರ್ಧಾರ ಮಾಡ್ತೀವಿ.
ಇವೆರಡೂನ ನಮ್ಮ ರೈತ ಬಾಂಧವರಿಗೆ ಯಾವ ರೀತಿಯಿಂದ ಅರ್ಥೈಸ್ತೀರಿ ಅವರಿಗೆ? ಹ್ಮ್. ಹ್ಮ್. ಹ್ಮ್.
ಮಿಶ್ರ ಬೆಳೆ ಅಂದರೆ ಅಲ್ಲಿ ನಾವು ಸಾಲುಗಳ ಮಧ್ಯೆ ಮತ್ತು ಗಿಡಗಳ ಮಧ್ಯೆ ಇಂತಿಷ್ಟೇ ಅಂತರ ಅಂತ ನಾವು ಹೇಳೋದಿಲ್ಲ.
ಹ್ಮ್. ಹೇಳೋದಿಲ್ಲ. ಹ್ಮ್.
ಹಾಗಾಗಿ ನಾನು ಅದಕ್ಕೆ ಹೇಳಿದೆ ಮಿಶ್ರ ಬೆಳೆನೂ ಮಾಡ್ಬೋದು.
ಮಿಶ್ರ ಬೆಳೆ, ಅಂತರ್ ಬೆಳೆನೂ ಮಾಡ್ಬೋದು.
ಈಗ ಹಾಂ ಈಗಂದರೆ ಅಲ್ಲಿ ಏನಾಗ್ತದೆ, ರೈತರು ಕೆಲವ್ರು ಏನು ಮಾಡ್ತಾರೆ, ಒಂದು ಅವ್ರದ್ದು ಇಪ್ಪತ್ತು ಗುಂಟೆ ಅಡಿಕೆ ಇರ್ತದೆ.
ಹ್ಮ್.
ಯಾಕಂದರೆ ನಾನು ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನು ಗಮನದಲ್ಲಿ ಇಟ್ಕೊಂಡು ಹೇಳ್ತಾ ಇರ್ತೀನಿ.
ಹ್ಮ್. ಹ್ಮ್, ಹ್ಮ್.
ಇಪ್ಪತ್ತು ಗುಂಟೆ ಅಂದರೆ ಹೆಚ್ಚು ಕಡಿಮೆ ಅವ್ರದ್ದು ಒಂದು ಇನ್ನೂರ ಐವತ್ತು ಗಿಡ ಇರ್ತದೆ.
ಹೌದು ಸರ್.
ಅದರಲ್ಲಿ ಒಂದು ನೂರು ಗಿಡ ಹಾಕಿಬಿಡ್ತಾರೆ ಅವ್ರು ನುಗ್ಗೆ, ನೂರಿಂದ ನೂರೈವತ್ತು ಗಿಡ ಹಾಕ್ಕೊಂಡ್ರಂತ ತಿಳ್ಕೊಳ್ಳಿ.
ಹ್ಮ್. ಹ್ಮ್.
ಆ ಹಂತದಲ್ಲಿ ಅವ್ರಿಗೆ ಇನ್ನೂ ಗಿಡ ಜಾಸ್ತಿ ಬೇಕು, ಹೆಚ್ಚು ಲಾಭ ಬರಬೇಕು. ಆವಾಗ ಅವ್ರು ಕರೆಕ್ಟಾಗಿ ಅಲ್ಲಿ ಇಷ್ಟೇ ಅಂತರ ಇರಬೇಕಂತ ನೋಡೋದಿಲ್ಲ, ಅಲ್ಲಿ ಮಿಶ್ರ ಬೆಳೆ ಆಗಿಬಿಡ್ತದೆ ಅಂತ ಕಂಡೀಷನ್.
ನೋಡೋದಿಲ್ಲ. ಹ್ಮ್, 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 ಹ್ಮ್.
ಇನ್ನು ಕರಾರುವಕ್ಕ ಇಲ್ಲ, ನಾಲ್ಕು ಗಿಡಗಳು ಒಂದು ಸಾಲಿನಲ್ಲಿ ಇಷ್ಟೇ ಹಾಕ್ತೀನಿ, ನಾಲ್ಕು ಗಿಡಗಳ ಮಧ್ಯೆನೇ ಒಂದು ನೆಡೋದು ಮತ್ತೆ ನೆಡಲ್ಲ, ಅವೆಲ್ಲ ಏನಾಗ್ತದೆ ಅಂದರೆ ಅಂತ ಇಷ್ಟೇ ಅಂತರ ಬೆಳೆ ಇಷ್ಟೇ ಇರಬೇಕು, ಇಷ್ಟೇ ಸಾಲಿಗೆ ವ್ಯತ್ಯಾಸ ಇರಬೇಕು, ಇಷ್ಟೇ ಗಿಡದಿಂದ ಗಿಡಕ್ಕೆ ಅಂತರ ಇರಬೇಕು ಅನ್ನೋದು ಒಂದು ನಿರ್ದಿಷ್ಟವಾದಂಥ ಮಾನದಂಡ ಇರುತ್ತೆ.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ನಾವು ಅಂತರ ಬೆಳೆ ಅಂತ. ಮಿಶ್ರ ಬೆಳೆಯಲ್ಲಿ ಆ ಮಾನದಂಡವನ್ನು ನಾವು ಗಣನೆಗೆ ತೆಗೆದುಕೊಳ್ಳೋದು. ಹ್ಞೂ
ತೆಗೆದುಕೊಳ್ಳೋದಿಲ್ಲ. ಒಟ್ಟಾರೆಯಾಗಿ ಆ, ಈ ನುಗ್ಗೆ ಬೆಳೆಯೋದ್ರಿಂದ ಆ, ನಮ್ಮ ರೈತ ಬಾಂಧವರು ಆರಂಭದ ಒಂದು ದಿನಗಳಲ್ಲಿ, ಅಂದ್ರೆ ಈಗ ಅಡಿಕೆಯಲ್ಲಿಂದ ನಮಗೇನು ಆರಂಭ ದಿನಗಳಲ್ಲಿ ಸ್ವಲ್ಪ ಅದರಿಂದ ಏನು ಉಪಯೋಗ ಆಗೋದಿಲ್ಲ ಅಂತಂತ ಅನ್ಕೊಳ್ತೀವಿ. ಆ ಸಮಯದಲ್ಲಿ ಇದು ಕೈ ಹಿಡಿತಿದೆ ಅಂತಂತ ಹೇಳ್ತೀರಾ ತಾವು?
ಹೌದು ಹೌದು. ಇದು ನಾನು ಹೇಳಿದಂಗೆ ನಿಮಗೆ ಪ್ರಥಮ ಒಂದು ಮೂರು ನಾಲ್ಕು ವರ್ಷ ಅಡಿಕೆಗೆ ಏನು ಅವರು ಖರ್ಚು ಮಾಡ್ತಾರಲ್ಲ ನಿರ್ವಹಣೆಗೆ, ಆ ಎಲ್ಲವನ್ನು ಖರ್ಚನ್ನು ಇದರಲ್ಲಿ ಅವರಿಗೆ ನಿಭಾಯಿಸಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಅದು ಏನು ಖರ್ಚು ಬರುತ್ತೆ ಅದರ ಇದರಿಂದ ಅದನ್ನ ಸರಿದೂಗಿಸ್ಬೋದು ಅಂತ ಹೇಳ್ತೀರಿ.
ಹಾಂ, ಸರಿದೂಗಿಸೋದ್ರ ಜೊತೆಗೆ ಹೆಚ್ಚು ಲಾಭವನ್ನು ಸಹಿತ ಅವ್ರು ಮಾಡಬಹುದು. ಮತ್ತು ಇನ್ನು ಕೆಲ ರೈತರು ನಾನು ನೋಡಿದ್ದೀನಿ, ಸಣ್ಣ ಮತ್ತು ಅತಿ ಸಣ್ಣ ಹಿಡುವಳಿದಾರರು ಅವರೇ ಇದನ್ನು ಮಾರುಕಟ್ಟೆಗೆ ಸಾಗಿಸ್ತಾರೆ. ಅವಾಗ ಅವ್ರಿಗೆ ಏನಾಗ್ತದೆ, ಹೆಚ್ಚು ಲಾಭ ಆಗ್ತದೆ.
ಹೌದು. ಅಂದ್ರೆ ಅವರೇ ಮಾರುಕಟ್ಟೆ ಮಾಡೋದು, ಎಲ್ಲಿ ಯಾವ ಪ್ರದೇಶದಲ್ಲಿ ಆ, ಮಾ ಒಂದು ಸಂತೆ ಇರುತ್ತೆ, ಇಲ್ಲ ಆ, ಅವ್ರದ್ದೇ ಆದಂಥ ಒಂದು ಮಾರ್ಕೆಟಿಂಗ್ ನೆಟ್ವರ್ಕನ್ನು ಅವರು ಮಾಡ್ಕೊ ಸೃಷ್ಟಿಸ್ಕೊಂಡಿರ್ತಾರೆ.
ಈಗ ಅವ್ರಿಗೆ ಹಾಂ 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 ಸೃಷ್ಟಿಸ್ಕೊಳ್ತಾರೆ. ಹ್ಮ್.
ಅಂಥದ್ರಲ್ಲಿ ನೇರವಾಗಿ ಮಾರಾಟ ಮಾಡಿದ್ರಿಂದ ಈ ಮಧ್ಯವರ್ತಿಗಳ ಕಾಟ ಕೂಡ ಅವರಿಗೆ ಪ ಕಡಿಮೆ ಆಗುತ್ತೆ.
ಹಾ. ಕಡಿಮೆ. ಹಾ.
ಆ, ಮತ್ತೆ ಅವರು ಬೆಳೆದಿದ್ದು ಮಾರಾಟ ಮಾಡಿದ್ದು ಕೂಡ ಅವ್ರಿಗೆ ಒಂಥರ ಸ ಹೆಮ್ಮೆಯ ಸಂಗತಿ, ಸಂತೋಷ ಕೂಡ ಆಗುತ್ತೆ.
ಸಂತೋಷ.
ನಾನು ಬೆಳೆದಿದ್ದು ನಾನು ಒಂದು ಇಷ್ಟ ಅಂದರೆ ನನ್ನ ಒಂದು ರೇಟಿಗೆ ನಾನು ಮಾರಾಟ ಮಾಡಿದ್ನಲ್ಲಪ್ಪ ಅಂತ ಅನ್ನೋದು.
ಮಾರಾಟ ಮಾಡಿದೆ. ಹ್ಮ್.
ಸೊ ಕೊನೆಯದಾಗಿ ಸಾರಾಂಶ ರೂಪದಲ್ಲಿ ಈ ಅಡಿಕೆ ಬೆಳೆಯಲ್ಲಿ ಆರಂಭದ ಒಂದು ದಿನಗಳಲ್ಲಿ ಈ ಒಂದು ನುಗ್ಗೆಕಾಯಿ ಬೆಳೆಯುವುದರಿಂದ ಯಾವ ರೀತಿಯಿಂದ ಒಂದು ಪರಿಣಾಮ ಬೀರುತ್ತೆ ಅಂತ ಸ- ಸ್ವಲ್ಪ ಹೇಳ್ತೀರಾ ಸರ್?
ಹಾ, ನೋಡಿ, ಈಗ ರೈತರಿಗೆ ನೀವು ಹೇಳಿದ ಹಾಗೆ ಪ್ರಥಮ ಹಂತದಲ್ಲಿ ಅವರಿಗೆ ಅಡಿಕೆಯಿಂದ ಏನು ಇಳುವರಿ ಬರಲ್ಲ.
ಹ್ಮ್.
ಆವಾಗ ಇದು ಸ್ವಲ್ಪ ಅವರಿಗೆ ಆರ್ಥಿಕ ಮಟ್ಟವನ್ನು ಸುಧಾರಿಸಲಿಕ್ಕೆ ಸಹಾಯಕ ಆಗ್ತದೆ.
ಹ್ಮ್.
ಮತ್ತು ಸ್ವಾಭಾವಿಕವಾಗಿ ಅವನ ಜಮೀನು ಇದ್ದ ಜಮೀನಲ್ಲೇ ಬೆಳಿತಾನೆ, ಮತ್ತು ಇದಕ್ಕೇನು ಬೇರೆ ಜಮೀನು ತಗೊಳ್ಳಲ್ಲ, ನೀರು ಬೇರೆ ತಗೊಳ್ಳಲ್ಲ, ಗಾಳಿ ಬೆಳಕಿಗಂತೂ ನಾವು ದುಡ್ಡು ಕೊಡಲ್ಲ.
ಹೌದು ಸರ್. ಹ್ಮ್. ಹ್ಮ್. ಹೌದು ಸರ್.
ಹಾಗಾಗಿ ಇದನ್ನು ಸ್ವಾಭಾವಿಕವಾಗಿ ಲಭಿಸುವಂಥ ಹಾ ಸಂಪನ್ಮೂಲಗಳನ್ನು ನಾವು ಸದ್ಬಳಕೆ ಮಾಡಿಕೊಂಡು ಇದ್ದ ಜಮೀನಿನಲ್ಲಿ ಅಡಿಕೆಯ ಜೊತೆಗೆ ಒಂದು ಪೂರಕ ಬೆಳೆಯಾಗಿ ಬೆಳ್ಕೊಂಡು ಲಾಭವನ್ನು ಮಾಡೋದು ಸೂಕ್ತ.
ಒಂದು ಸ್ವಲ್ಪ ಮುತುವರ್ಜಿ ವಹಿಸಿ ಅದನ್ನ ನೋಡ್ಕೊಂಡು ಬಿಟ್ರೆ. ಹ್ಮ್.
ಹಾಗಾಗಿ ಇದು ಒಳ್ಳೆಯ ಬೆಳೆ ಅಂತ ನಾನು ರೈತ ಬಾಂಧವರು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈಗ ನಿಮ್ಮನ್ನು ಸಂಪರ್ಕಿಸುವುದಾದರೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿ ಪಡೆಯುವುದಾದಲ್ಲಿ ತಮ್ಮ ದೂರವಾಣಿ ಸಂಖ್ಯೆ ಕೊಡಿ ಸರ್.
ಹಾಂ, ಒಂಬತ್ತು ಐದು ಮೂರು ಐದು ಎರಡು ಐದು ಸೊನ್ನೆ ಏಳು ನಾಲ್ಕು ಎರಡು. ನಮಸ್ಕಾರ.
ಧನ್ಯವಾದ ಸರ್. ಇದುವರೆಗೆ ತಾವು ಅಡಿಕೆ ಬೆಳೆಯಲ್ಲಿ ಅಂತರ್ ಬೆಳೆಯಾಗಿ ಮತ್ತು ಮಿಶ್ರ ಬೆಳೆಯಾಗಿ ನುಗ್ಗೆಕಾಯಿನ ಈ ಒಂದು ಭಾಗದಲ್ಲಿ ಅಂದರೆ ಮಲೆನಾಡು, ಅರೆ ಮಲೆನಾಡು ಪ್ರದೇಶದಲ್ಲಿ ನಾವು ಯಾವ ರೀತಿಯಿಂದ ಇದನ್ನು ಬೆಳಿಬಹುದು, ನಿರ್ವಹಣೆ ಮಾಡಬಹುದು ಅಂತ ಅನ್ನೋದನ್ನು ನಮ್ಮ ಕೇಳುಗರಿಗೆ ಸಂಪೂರ್ಣವಾಗಿ ಆ, ಸಂಕ್ಷಿಪ್ತವಾಗಿ ಅವರಿಗೆ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ನಮಸ್ಕಾರ ಸರ್.
ನಮಸ್ಕಾರ ಸರ್.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ ಆರು ಐವತ್ತಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ. ಇನ್ನೊಮ್ಮೆ ಕೇಳಿ, ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ.